ನಿನ್ನೆಲ್ಲ ಮೊನ್ನೆ ಒಬ್ಬರು ಎಂ ಬಿ ಬಿ ಎಸ್ ಕಲ್ತ ಡಾಕ್ಟರ್ ನನಗೆ ಬರೆದ್ರು, ನೀವು ನಿಮಗೇನು ಗೊತ್ತಿಲ್ಲ, ನೀವು ಬುದ್ಧಿ ಇಲ್ಲ ನಿಮಗೆ, ನೀವು Ayurveda ಒಳ್ಳೇದು ಅಂತ ಹೇಳಿದ್ರೆ. Ayurveda ಅಂತ ಎಂತ ಉಂಟದು? Ayurveda ಅಂತ ಅದಕ್ಕೆ ಅರ್ಥ ಇಲ್ಲ, ಅದು ಹೋಕಸ್ ಪೋಕಸ್, ಅದನ್ನು ಹೇಳ್ತೀರಿ ನೀವು. ನಿಮಗೆಲ್ಲಾದ್ರೂ ಹಾರ್ಟ್ ಅಟ್ಯಾಕ್ ಆದರೆ ನೀವು Ayurveda ಮತ್ತೆ ಕೊಡ್ತೀರಾ ಅಂದರೆ ಅವರು ನಾನು ಹೇಳಿದ್ದನ್ನು ಕೇಳಲಿಲ್ಲ.
ಹ್ಮ್
ನಾನು ಯಾವಾಗಲೂ ಹೇಳಿದ್ದೆ, ನಮಗೆ ವೆಸ್ಟರ್ನ್ ಮೆಡಿಸಿನ್ ಟೆಕ್ನಾಲಜಿ ಎಮರ್ಜೆನ್ಸಿಗೆ ಬೇಕು.
ಎಸ್ ಹೌದು.
ಹಾರ್ಟ್ ಅಟ್ಯಾಕ್ ಆದ್ರೆ, ಕಾರ್ನಡಿಗೆ ಬಿದ್ದರೆ ಎಮರ್ಜೆನ್ಸಿ ಬೇಕು.
ಆಕ್ಸಿಡೆಂಟ್ ಆದ್ರೆ ಹ್ಮ್
ಅದಕ್ಕೆ ನಾವು ಯೋಗ ಮಾಡಲಿಕ್ಕೆ ಆಗಿಲ್ಲ, Ayurveda ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಆದರೆ ಅದು ಏನು ಒಂದು ಎರಡು ಶೇಕಡ ಜನರಿಗೆ ಮಾತ್ರ, ತುಂಬ ಜನರಿಗೆ, ಉಳಿದ ತೊಂಬತ್ತೆಂಟು ಶೇಕಡ ಜನರಿಗೆ ಅದು ಯಾವುದು ಬೇಡ. ಆದರೆ ಇವತ್ತು ನಾವು ನೂರು ಪರ್ಸೆಂಟ್ ಜನರಿಗೂ ಅದನ್ನೇ ಯೂಸ್ ಮಾಡ್ತೇವೆ, ಹೈಟೆಕ್ಕನ್ನು. ಹಾಗಾಗಿ ಅದು ದುಬಾರಿ ಆಗಿದೆ. ಅದರ ಬದಲಿಗೆ ನಾವು ಎಲ್ಲವನ್ನೂ ಮಿಕ್ಸ್ ಮಾಡಿ ನಮ್ಮ ಒಂದು ಫ್ಯೂಚರ್ ಸಿಸ್ಟಮ್ ಅಂತ ಮಾಡಬೇಕು. ಇದನ್ನು ನಾನು ಬರೆದಿದ್ದೇನೆ. ಫ್ಯೂಚರ್ ಸಿಸ್ಟಮ್ ಅಂದರೆ ಅದಕ್ಕೆ ನಾನು ಹೇಳ್ತೇನೆ ಮೆಟಾ ಮೆಡಿಸಿನ್ ಅಂತ. ಅಂದರೆ ಅರಿಸ್ಟಾಟಲ್ ಸುರುವಿಗೆ ಫಿಸಿಕ್ಸ್ ಬರೆದ, ಫಿಸಿಕ್ಸ್ ಪುಸ್ತಕ ಬರೆದಾದ ನಂತರ ಅವನು ಏನು ಮಾಡಿದ, ಅವನು ಸೈಕಾಲಜಿ ಬರೆದ. ಅದಕ್ಕೆ ಹೇಳೋದು ಮೆಟಾ ಫಿಸಿಕ್ಸ್ ಅಂತ, ಸೈಕಾಲಜಿಗೆ ಮೆ ಫಿಸಿಕ್ಸ್ನ ನಂತರ ಬಂದದ್ದು ಅಂತ. ಸೊ ಮೆಟಾ ಮೆಡಿಸಿನ್, ಈಗ ಒಂದು ಮೆಡಿಸಿನ್ ಉಂಟು, ನಮ್ಮದು ಕೆಲವು ಸಿಸ್ಟಮ್ಸ್ ಉಂಟು, ಅದನ್ನೆಲ್ಲ ಒಟ್ಟು ಮಾಡಿ ಒಂದು ಸಿಸ್ಟಮ್ ಮಾಡಬೇಕು ಭವಿಷ್ಯಕ್ಕೆ. ಅದಕ್ಕೆ ಹೇಳೋದು ಇಂಟಗ್ರೇಟೆಡ್ ಸಿಸ್ಟಮ್ ಆಫ್ ಮೆಡಿಸಿನ್ ಅಂತ. ಈ ದೇಶದಲ್ಲಿ ಇದನ್ನು ನಾನು ನಲವತ್ತೈದು ವರ್ಷದ ಪ್ರತಿಪಾದಿಸ್ತಾ ಬಂದಿದ್ದೇನೆ. ಈಗ ದೇವರ ದಯದಿಂದ ತುಂಬ ಜನರು ಎಚ್ಚೆತ್ತಿದ್ದಾರೆ. ಇಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಜನರು ಎಚ್ಚೆತ್ತಿದ್ದಾರೆ, ಅವರಿಗೆ ಇಂಟಗ್ರೇಟೆಡ್ ಮೆಡಿಸಿನ್ ಬೇಕು. ಆದರೆ ನಮ್ಮ ಜನರಿಗೆ ನೋಡಿ, ಖಾಲಿ ಎಂ ಬಿ ಬಿ ಎಸ್ ಕಲ್ತವರು ಅಹಂಕಾರ ಏನು ಗೊತ್ತಾ, ಕಲಿಯುವುದು ದೊಡ್ಡದಲ್ಲ, ಅವರು ನನಗಿಂತ ಹೆಚ್ಚು ಬುದ್ಧಿವಂತರು, ಆದರೆ ಇದು ಅಹಂಕಾರ. ನಾನು ಹಾಗೆ ಹೇಳಲಿಲ್ಲ. ಈಗ ನನಗೆ ಹಾರ್ಟ್ ಅಟ್ಯಾಕ್ ಆದರೆ ದೇವರು ದೇವರು ಸಹ ಆಗೋದು ಬೇಡ ಅಂತ ನನ್ನ ಆಸೆ, ಆದರೆ ನಾನು ನನ್ನ ಡಾಕ್ಟ್ರ್ ಹತ್ರ ಹೋಗ್ಬೇಕು, ಅವ್ರು ಹೇಳಿದ್ರೆ ನಾನು ಕೇಳಬೇಕಲ್ಲ. ನಾನೇ ನನಗೆ ಡಾಕ್ಟರ್ ಆಗಲಿಕ್ಕೆ ಆಗೋದಿಲ್ಲ. ಸೊ ನಾನು ಯೋಗ ಮಾಡ್ತೇನೆ ಅಂತ ಹೇಳಿದ್ರೆ ಅವ್ರು ಕೇಳ್ತಾರೆ, ಅವ್ರು ಹೇಳಿದ್ರೆ ನಾನು ಕೇಳಬೇಕು.
ಇಲ್ಲ.
ಹಾಗಾಗಿ ಆ ಡಾಕ್ಟ್ರ್ ಹತ್ರ ಕೂಡ ಅವ್ರು ಎಲ್ಲಾದರೆ ಇದನ್ನು ಕೇಳ್ತಾ ಇದ್ದರೆ ಅವ್ರಿಗೆ ಹೇಳೋದು ನಾನು, ಸ್ವಲ್ಪ ಅಹಂಕಾರ ಬಿಟ್ಟು ಅರ್ಥ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಇನ್ನೊಬ್ಬರ ಮೇಲೆ ಪ್ರೀತಿ ಮಾಡಿ. ಬೈಯೋದ್ರಲ್ಲಿ ಸ್ವಲ್ಪ ಭಾಳ ಸುಲಭ, ಬೈಲಿಕ್ಕೆ ಏನಾಗಬೇಕು? ಸಿಮಲ್ ವೀಸನ್ನು ಕಳಿಸಲಿಲ್ಲ ಮ ಹುಚ್ಚರ ಆಸ್ಪತ್ರೆಗೆ.
ಹ್ಮ್
ಈಗ ನಾನು ಹೇಳಿದೆ, ಈಗ ಯಾರಾದರೂ ಹೇಳಲಿ, ಇದಕ್ಕೆ ಉತ್ತರ ಕೊಡಲಿ ನನಗೆ. ನಮ್ಮ ಇಪ್ಪ ಹನ್ನೆರಡು ವಾರ ನಮಗೆ ಯಾರು ಮಗುವಾಗಿರುವಾಗ ರಕ್ತ ಎಲ್ಲಿ ಹಾರ್ಟ್ ಇತ್ತು?
ಹೌದು, ಹಾರ್ಟ್ ಇರಲಿಲ್ಲ ಇರಲಿಲ್ಲ.
ನಮಗೆ ಹಾರ್ಟ್ ಇರಲಿಲ್ಲ, ಹೇಗೆ ನಾವು ಬದುಕಿದ್ದು? ಈಗ ಹೇಳ್ತಾರೆ ಹಾರ್ಟ್ ಒಂದು ಮಿನಿಟ್ ನಿಂತು ಮೂರು ಮಿನಿಟ್ ನಿಂತರೆ ಮತ್ತೆ ನೀವು ಸಾಯ್ತೀರಿ ಅಂತ.
ಎಸ್ ಹ್ಮ್
ಅದರ ಅರ್ಥ ಏನು ಅಂದರೆ, ನಮ್ಗೆ ಗೊತ್ತಿದ್ದದ್ದು ಸರಿ ಇಲ್ಲದವಾಗ ಎಲ್ಲಿ ಸರಿ ಇಲ್ಲ ಅಂತ ಹೇಳಿದರೆ ಅದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೋದು.
ಹೌದು.
ಇದು ಒಬ್ಬನಿಗೆ ಎಲ್ಲ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾನು ಇದನ್ನು ಪಬ್ಲಿಷ್ ಮಾಡಿದ್ದೇನೆ. ಯಾರು ಓದಿದವರು, ಯಾರಾದರೂ ಸಣ್ಣವರು, ಏನು ಬುದ್ಧಿ ಇಲ್ಲದವರಿಗೆ ಕೆಲವು ಸಲ ಬುದ್ಧಿ ಬರ್ತದೆ, ವಿಪರೀತ ಬುದ್ಧಿ ಬರ್ತದೆ. ಅವನು ನೋಡಿ, ಲಂಡನ್ನಲ್ಲಿ ಇದ್ದವರ ಪೈಕಿ ಅವನು ಬಹಳ ಸಣ್ಣ ಡಾಕ್ಟ್ರು, ಯಾರು?
ಹ್ಮ್
ವಿಲಿಯಂ ಹಾಸ್ಲರ್, ವಿಲಿಯಂ ಹಾರ್ವೆ. ಅವನಿಂದ ಅಲ್ವಾ ಗೊತ್ತಾದ್ದು, ನಮ್ಮ ಲಿವರ್ನಿಂದ ಅಲ್ಲ ಹಾರ್ಟ್ನಿಂದ ರಕ್ತ ಹೋಗುದಂತ.
ಹೌದು.
ಅಟ್ಲೀಸ್ಟ್ ರಕ್ತವನ್ನು ಪಂಪ್ ಮಾಡದಿದ್ರು ಹಾರ್ಟ್ನಿಂದ ಹೋಗುದಂತ ನಮ್ಗೆ ಗೊತ್ತುಂಟಲ್ವ.
ಹ್ಮ್
ಸೊ ಅದು ಆ ಮುಂದೆ ಹೋಗಬೇಕಾದ್ರೆ ನಮಗೆ ಇದು ಬೇಕು. ಅದೇ ಯಾವ ಕ್ಷೇತ್ರದಲ್ಲಿ ನೋಡಿ, ಐದನೇ ಶತಮಾನದಲ್ಲಿ ಅಲ್ಲ ಎರಡನೇ ಶತಮಾನದಲ್ಲಿ ಈಜಿಪ್ಟ್ನಲ್ಲಿ ಒಬ್ಬ ದೊಡ್ಡ ಆಸ್ಟ್ರೋನಾಮರ್ ಇದ್ದ. ನಮ್ಮಲ್ಲಿ ಆಸ್ಟ್ರೋನಾಮರ್ಸ್ ಬಹಳ ಕಾಲದಿಂದ, ಅವನು ಸಾವಿರಾರು ವರ್ಷದ ಮೊದಲು ಈ ಲೋಕ ಹೇಗೆ ನಡೀತದೆ, ಭೂಗೋಳ ಅದು ಹೇಗೆ ನಡೀತದೆ ಎಲ್ಲ ಹೇಳಿದರು. ಅದೆಲ್ಲ ಕರೆಕ್ಟ್. ಈಗ ಅದನ್ನೆಲ್ಲ ಸಹ ಕರೆಕ್ಟ್ ಅಂತ ಹೇಳ್ತಾರೆ ಅವರು ಪಾಶ್ಚಾತ್ಯರು. ಆದರೆ ಇವನೇನು ಹೇಳಿದ, ಸೂರ್ಯ ಭೂಮಿಯ ಸುತ್ತ ತಿರುಗ್ತಾನೆ, ಕರೆಕ್ಟ್ ಅಲ್ವಾ? ನೀನು ಬೆಳಿಗ್ಗೆ ಹೇಳ್ತಿ, ನೋಡ್ತಿ, ಮೇಲೆ ಹೋಗ್ತದೆ ಹೋಗ್ತದೆ, ಮತ್ತೆ ಸಂಜೆ ಆಗು ಇಲ್ಲಿ ಬರ್ತದೆ, ನೆನೆಸಿ ಹಾಂ ತಿರುಗಿದಾನೆ ಭೂಮಿ. ಐನೂರು ವರ್ಷ ಪ್ರತಿ ಆಸ್ಟ್ರೋನಾಮರು, ಫಿಸಿಕ್ಸ್ ಪ್ರೊಫೆಸರ್ ಇದನ್ನೇ ಕಲಿಸಿದ್ದು ಶಾಲೆಯಲ್ಲಿ, ಪಿ ಎಚ್ ಡಿ ಥೀಸಿಸ್ ಬರೆದದರ ಮೇಲೆ. ಏಳನೇ ಶತಮಾನದಲ್ಲಿ ಅಂದರೆ ಐನೂರು ವರ್ಷದ ನಂತರ ಕೊಪೆರ್ನಿಕಸ್ ಅಂತ ಒಬ್ಬ ಬಂದ.
ನಿಕೋಲಸ್ ಕೊಪರ್ನಿಕಸ್.
ಹೌದು, ಅವನು ಆ್ಯಕ್ಚುಲಿ ಪೋಲಿಷ್, ಗ್ರೀಸಿಗೆ ಬಂದು ಅವನು ಗ್ರೀಕ್ ಆಗಿದೆ. ಅವನು ಏನು ಹೇಳಿದ, ಅವನು ಬಹಳ ಎಲ್ಲ ಸ್ಟಡಿ ಮಾಡಿ ಭೂಮಿ ತಿರುಗುವುದು ಚ ಸೂರ್ಯನ ಸುತ್ತ, ಅದು ನಾವು ಅದು ಸೂರ್ಯ ಅಲ್ಲೇ ಇದ್ದಾನೆ, ನಾವು ಬೆಳಿಗ್ಗೆ ನೋಡುವಾಗ ಒಂದು ದಿಕ್ಕಿನಲ್ಲಿ, ನಾವು ತಿರುಗಿ ಮತ್ತೆ ನೋಡುವಾಗ ಅವನು ಇನ್ನೊಂದು ದಿಕ್ಕು.
ಹೌದು, ಸೂರ್ಯ ತಿರುಗಲ್ಲ ಅಂತ. ಹ್ಮ್
ಸೊ ಪೂರ್ವ ಮತ್ತು ಪಶ್ಚಿಮ ಒಂದೇ, ಸೂರ್ಯ ಎಲ್ಲಿಗೆ ಹೋಗಲಿಲ್ಲ, ನಾವು ಅವನ ಸುತ್ತ ತಿರುಗುವುದು. ಈ ಚೇಂಜ್ ಆಗಬೇಕಾದ್ರೆ ಐನೂರು ವರ್ಷ ಆಯಿತು.
ಹ್ಮ್
ಕೊಪೆರ್ನಿಕಸ್ಸಿಗೆ ಹುಚ್ಚು ಅಂತ ಹೇಳಿ ಅವನನ್ನು ಕೊಲ್ಲಬೇಕು ಅಂತ ಪ್ರಯತ್ನ ಮಾಡಿದರು. ಕೊಪೆರ್ನಿಕಸನ್ನು ಯಾರೂ ಒಪ್ಪಲಿಲ್ಲ, ತುಂಬ ಎಲ್ಲ ಕಷ್ಟ ಕೊಟ್ಟರು ಅವನಿಗೆ.
ಹ್ಮ್
ಇದು ನ್ಯಾಯ, ಲೋಕದ ನ್ಯಾಯ. ಯಾಕೆಂದರೆ ಜನರಿಗೆ ಇದ್ದದ್ರ ಸುಖ, ಬದಲಾವಣೆ ಬೇಡ. ಬದಲಾವಣೆ ಏನು ಬರ್ತದ ನನಗೆ ಗೊತ್ತಿಲ್ಲ. ಈ ಇದ್ದದ್ರಲ್ಲಿ ನಾನು ದುಡ್ಡು ಮಾಡ್ತಾ ಇದ್ದೇನೆ, ನಾನು ಹೀಗೆ ಮಾಡ್ತಾ ಇರಲಿ, ಎಲ್ಲಾದ್ರೂ ಬದಲಾವಣೆ ಆದರೆ ನಮ್ಮ ದುಡ್ಡಿನ ಕೈಗೆ ಯಾರು ಬರ್ತಾರೆ ಕೈಲಿ ಹಾಕ್ಲಿಕ್ಕೆ. ಪ್ರೀತಿ ಬೇಕು, ಜನರ ಮೇಲೆ ಪ್ರೀತಿ ಬೇಕು, ಈ ಲೋಕದ ಮೇಲೆ ಪ್ರೀತಿ ಬೇಕು, ನನ್ನ ಮೇಲೆ ಕೂಡ ಪ್ರೀತಿ ಬೇಕು. ಇಲ್ಲಿ ನಾನು ಬದುಕುವುದಿಲ್ಲ, ಆದರೆ ಜನರ ಮೇಲೆ ಪ್ರೀತಿಯಿಂದ ನನ್ನ ಮೇಲೆ ಪ್ರೀತಿ ಹೆಚ್ಚು ಮಾಡಿಕೊಂಡು ನನ್ನ ಸ್ವಾರ್ಥಕ್ಕಾಗಿ ನಾನು ಕೆಲಸ ಮಾಡಬಾರ್ದು. ಹಾಗಿದ್ದರೆ ಬದಲಾವಣೆ ಆಗಬೇಕು. ನಮ್ಮ ಈಗಿನ ವೈದ್ಯಕೀಯ ಪದ್ಧತಿಯಲ್ಲಿ ಕೂಡ ಬದಲಾವಣೆ ಆಗಬೇಕು.
ಓಕೆ.
ಎಲ್ಲಿವರೆಗೆ ಅಂದರೆ, ಕ್ಯಾನ್ಸರ್ನದೇ ದೊಡ್ಡ ಸ್ಪೆಷಲಿಸ್ಟ್ ಒಬ್ಬರಿದ್ದಾರೆ ಲಂಡನ್ನಲ್ಲಿ, ಆಕ್ಸ್ಫರ್ಡ್ ಯೂನಿವರ್ಸಿಟಿಲಿ, ರೀಜಸ್ ಪ್ರೊಫೆಸರ್ ಅವರು, ಡೇವಿಡ್ ವೆದರಾಲ್ ಅಂತ. ಅವರೊಂದು ಪುಸ್ತಕ ಬರೆದಾರೆ, the art of medicine, the science of medicine and its quiet art ಅಂತ. ಅವರ ಹೆಸರು ಡೇವಿಡ್ ವೆದರಾಲ್ ಅಂತ. ಅವ್ರೇನು ಬರೀತಾರೆ, ಒಂದು ವಾಕ್ಯ, ಅವರು ಕ್ಯಾನ್ಸರ್ ಸ್ಪೆಷಲಿಸ್ಟ್, ಅವರು ಬರೀತಾರೆ, the way we treat our cancer patients today reminds me of the way our ancestors used to treat every disease red hot iron.
ಹ್ಮ್
ಇವತ್ತು ನಾವು ಏನು ಮಾಡ್ತೇವೆ, ಆ ದೊಡ್ಡ ಆಪ್ರೇಷನ್ ಮಾಡೋದು, ಅದರ ನಂತರ ಕೀಮೊಥೆರಪಿ ಕೊಡೋದು, ಅದರ ನಂತರ ರೇಡಿಯೇಷನ್ ಕೊಡೋದು, ಎಲ್ಲ ಮಾಡಿ ಅವರು ಕಷ್ಟಪಡ್ತಾರೆ, ಅವ್ರು ನಮ್ಗೆ ಕಷ್ಟವಾಗ್ತದೆ, ಎಲ್ಲ ಆಗ್ತದೆ, ಇದೆಲ್ಲ ಆದರೂ ನಾವು ಅದನ್ನು ಆಲೋಚನೆ ಮಾಡಲಿಕ್ಕೆ ಹೋಗಲಿಲ್ಲ.
ಹೌದು.
ಇದು ಸರಿಯಾ, ಹೀಗೆ ನಾವು ಹೋಗಬೇಕಾ, ಇದಕ್ಕೇನಾದರೂ ಬೇರೆ ಉಂಟಾ, ಯಾರೂ ಆಲೋಚನೆ ಮಾಡೋದಿಲ್ಲ. ಯಾಕಂದರೆ ಅದರ ಹಿಂದೆ ಒಂದು ದೊಡ್ಡ ಇಂಡಸ್ಟ್ರಿ ಆಗಿದೆ ಈಗ.
ಹ್ಮ್
ಈಗ ನಮಗೆ, ನಾನು ಎಲ್ಲಿವರೆಗೆ ಹೇಳ್ತೇನೆ ಅಂದರೆ, ನಮಗೆ ಗೊತ್ತುಂಟು, ಈಗ ಈಗ ಲೇಟೆಸ್ಟ್ ಒಂದು ಸ್ಟಡಿ ಬಂತು ಮೂರು ತಿಂಗಳ ಹಿಂದೆ. ಅದು ಸಾಧಾರಣ ತೊಂಬತ್ತ್ಮೂರು ಸಾವಿರ ಜನರನ್ನು ಪರೀಕ್ಷಿಸಿ ಮಾಡಿದ ಸ್ಟಡಿ. ಅದರಲ್ಲಿ ಏನು ಗೊತ್ತಾಗಿದೆ ಅಂದರೆ, ಲೆವೆನ್ ಔಟ್ ಆಫ್ ಫಿಫ್ಟೀನ್ ಅಂದರೆ ಎಪ್ಪತ್ತ ನಾಲ್ಕು ಶೇಕಡ ಕ್ಯಾನ್ಸರ್ನ ಪೇಷಂಟಿಗೆ ಮುಖ್ಯ ಕಾರಣ ಒಂದ ಶರಾಬು, ಇಲ್ಲದಿದ್ದರೆ ಸಿಗರೇಟ್, ತಂಬಾಕು ಇಲ್ಲದಿದ್ರೆ ಶರಾಬು. ಎಪ್ಪತ್ತ ನಾಲ್ಕು ಪರ್ಸೆಂಟ್ ಶೇಕಡ ಜನರಿಗೆ. ಸೊ ನಮಗೆ ನಿಜವಾಗಿ ಕ್ಯಾನ್ಸರ್ ಬೇಡ ಈ ಲೋಕದಲ್ಲಿ ಅಂದರೆ ನಾವೆಲ್ಲ ಒಟ್ಟುಗೂಡಿ ಈ ಶರಾಬನ್ನು ಮತ್ತು ಟೊಬ್ಯಾಕೋವನ್ನು ಈ ಲೋಕದಿಂದ ಹೊರಕಳಿಸ್ಬೇಕಲ್ವ? ಎಪ್ಪತ್ನಾಲ್ಕು, ಒಂದೆರಡು ಪರ್ಸೆಂಟ್ ಅಲ್ಲ, ಅದರ ವಿಷಯ ಯಾರೂ ತಲೆ ಹಾಕೋದಿಲ್ಲ.
ಎಪ್ಪತ್ನಾಲ್ಕು ಪರ್ಸೆಂಟ್.
ನಾವು ಇನ್ನೂ ಮುಂದೆ ಹೋಗಬೇಕು, ಆ ಮುಂದಿನ ಜನರಿಗೆ ಇದರಿಂದ ಏನಾದರೂ ಸ್ವಲ್ಪ ಸುಖ ಸಿಗಬೇಕು.